ಕರ್ನಾಟಕ ಅಗ್ರವಾರ್ತೆಯಲ್ಲಿ ಮೊದಲ ಪ್ರಮುಖವಾದಂತಹ ಸುದ್ದಿ ಇದು. ರಾಜ್ಯದಲ್ಲಿ ಬೇಸಿಗೆಗಾಲ ಇನ್ನೂ ಕೂಡ ಸರಿಯಾಗಿ ಆರಂಭನೇ ಆಗಿಲ್ಲ, ಆಗಲೇ ಬರಗಾಲ ವಕ್ಕರಿಸಿದೆ. ನೀರಿಗಾಗಿ, ಹನಿ ಹನಿ ನೀರಿಗಾಗಿನೂ ಕೂಡ ಜನ ಪರದಾಡ್ತಾ ಇದ್ದಾರೆ. ಬೆಂಗಳೂರಿನ ಹಲವು ಭಾಗಗಳಲ್ಲಿ, ಹಲವು ಏರಿಯಾಗಳಲ್ಲಿ ಈಗಾಗಲೇ ಸರಿಯಾಗಿ ನೀರು ಬರ್ತಾ ಇಲ್ಲ. ಜನ ನೀರಿಗಾಗಿ ಏನು ಮಾಡೋದು ಅನ್ನೋ ಆತಂಕದಲ್ಲಿದ್ದಾರೆ. ಫೆಬ್ರವರಿಯಲ್ಲೇ ಬೋರ್ವೆಲ್ಗಳು, ಕೆರೆಗಳು ಬರಿದಾಗಿದೆ. ಒಂದು ಕಡೆ ಟ್ಯಾಪ್ ಅಲ್ಲಿ ನೀರು ಬರ್ತಾ ಇಲ್ಲ ಅಂದ್ರೆ ಕಾವೇರಿ ನೀರು ಬಿಡ್ತಾ ಇಲ್ಲ, ಮತ್ತೊಂದು ಕಡೆ ಬೋರ್ವೆಲ್ಗಳು ಕೂಡ ಬರಿದಾಗಿ ಹೋಗಿದೆ. ಟ್ಯಾಂಕರ್ ನೀರಿಗೆ ಈ ನಡುವೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಬಂದಿದೆ. ಟ್ಯಾಂಕರ್ ನೀರಿನ ಮೊರೆ ಹೋಗಿದ್ದಾರೆ ಬೆಂಗಳೂರಿನ ನಿವಾಸಿಗಳು. ಇನ್ನೇನು ನಲ್ಲಿ ನೀರು ಬರ್ತಾ ಇಲ್ಲ, ಕಾವೇರಿ ವಾಟರ್ ಬಿಡ್ತಾ ಇಲ್ಲ ಅಂತ ಅಂದ್ರೆ, ಬೋರ್ವೆಲ್ನಲ್ಲೂ ನೀರು ಬತ್ತೋಗಿದೆ ಅಂತ ಅಂದ್ರೆ ಸಹಜ ಜನ ಟ್ಯಾಂಕರ್ನತ್ತ ಮುಖ ಮಾಡ್ತಾರೆ. ಆದ್ರೆ ಈಗ ಪರಿಸ್ಥಿತಿ ಹೇಗಾಗಿದೆ ಅಂತ ಅಂದ್ರೆ ಟ್ಯಾಂಕರ್ನಲ್ಲೂ ಕೂಡ ಸಿಕ್ಕಾಪಟ್ಟೆ ಮಾಫಿಯಾ ನಡೀತಾ ಇದೆ. ಈಗ ಬೆಂಗಳೂರಿನ ನಿವಾಸಿಗಳು ಬೇಡಿಕೆ ಹೆಚ್ಚಾಗ್ತಾ ಇದೆ ಟ್ಯಾಂಕರ್ನ ಬಗ್ಗೆ ಅಂತ ಅಂದಾಗ ಟ್ಯಾಂಕರ್ ಮಾಲೀಕರು ಸುಲಿಗೆಗಿಳಿದಿದ್ದಾರೆ. ಮೊದಲಿದ್ದಂತಹ ಬೆಲೆ ಈಗಿರುವಂತಹ ಬೆಲೆ ಕೇಳಿದ್ರೆ ನೀರು ಬೇಡ ಏನು ಬೇಡ ಅಂತ ಹೇಳ್ತಿದ್ದಾರೆ ಜನ. ಅಷ್ಟರ ಮಟ್ಟಿಗೆ ಮಾಫಿಯಾ ನಡೀತಾ ಇದೆ ಬೆಂಗಳೂರಿನಲ್ಲಿ.
ಎಸ್, ಈಗ ಬೆಂಗಳೂರಿನ ಜನಕ್ಕೆ ದೊಡ್ಡ ತಲೆನೋವಾಗಿರದೆ ನೀರಿನ ವಿಚಾರ. ಇನ್ನು ಬೇಸಿಗೆ ಆರಂಭನೇ ಆಗಿಲ್ಲ, ಆಗ್ಲೇ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಒಂದ್ ಕಡೆ ಕಾವೇರಿ ನೀರ್ ಸಿಗ್ತಾ ಇಲ್ಲ, ಮತ್ತೊಂದ್ ಕಡೆ ಬೋರ್ವೆಲ್ನಲ್ಲಿ ನೀರ್ ಬರ್ತಾ ಇಲ್ಲ, ಏನ್ ಮಾಡೋದು ಅನ್ನುವಂತಹ ಪರಿಸ್ಥಿತಿ. ಕೊನೆಯದಾಗಿ ಅವರು ಟ್ಯಾಂಕರ್ ಮೊರೆ ಹೋಗ್ಲೇಬೇಕು. ಆದ್ರೆ ಟ್ಯಾಂಕರ್ ಮೊರೆ ಹೋದವರಿಗೆ ಏನಾಗ್ತಾ ಇದೆ, ಈಗ ದುಪ್ಪಟ್ಟು ಹಣ ಕೊಡ್ಬೇಕಾಗಿದೆ. ಸುಲಿಗೆಗಿಳಿದು ಬಿಟ್ಟಿದ್ದಾರೆ ಟ್ಯಾಂಕರ್ ಮಾಲೀಕರು. ಬೆಂಗಳೂರಿನ ಅಪಾರ್ಟ್ಮೆಂಟ್ಗಳಲ್ಲಿ ನೀರಿಲ್ಲ, ಅಪಾರ್ಟ್ಮೆಂಟ್ಗಳಲ್ಲೂ ಈಗ ಬೋರ್ವೆಲ್ಗಳು ಬರಿದಾಗಿದ್ದಾವೆ. ಕೋಟಿ ಖರ್ಚು ಮಾಡಿದ್ರು ಕಾವೇರಿ ನೀರೇ ಸಿಗ್ತಾ ಇಲ್ಲ. ಅಪಾರ್ಟ್ಮೆಂಟ್ಗಳಲ್ಲೂ ಈಗ ನೀರಿಗಾಗಿ ಹಾಹಾಕಾರ. ಬೆಂಗಳೂರಲ್ಲಿ ಉತ್ತರಹಳ್ಳಿ ಅಪಾರ್ಟ್ಮೆಂಟ್ಗಳಲ್ಲಿ ನೀರಿಗಾಗಿ ಹಾಹಾಕಾರ ಆರಂಭ ಆಗಿದೆ. ವಾಟರ್ ಟ್ಯಾಂಕ್ಗಳನ್ನ ಅವಲಂಬಿಸಿದ ಅಪಾರ್ಟ್ಮೆಂಟ್ ನಿವಾಸಿಗಳು 1 to double rate ಕೊಟ್ಟರು ನೀರಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸರಬರಾಜು ಮಾಡ್ತಾ ಇರೋರು 1 to double ನೀರ್ ದುಡ್ಡು ಕೊಟ್ಟರು ಸಹ ನೀರಿಲ್ಲ ಅಂತಿದ್ದಾರೆ. ಸಂಪೂರ್ಣ ಟ್ಯಾಂಕರ್ ನೀರನ್ನೇ ಅವಲಂಬಿಸಿರುವಂತಹ ನಿವಾಸಿಗಳು ಸರ್ಕಾರ ವಾಟರ್ ಟ್ಯಾಂಕ್ಗಳಿಗೆ ರೇಟ್ ಫಿಕ್ಸ್ ಮಾಡಲು ಮನವಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ 600 ರೂಪಾಯಿ ಇದ್ದಂತಹ ಒಂದು ಟ್ಯಾಂಕರ್ ನೀರಿನ ಬೆಲೆ ಸದ್ಯ ಈಗ ಬರೋಬ್ಬರಿ 1000ದಿಂದ 1200 ರೂಪಾಯಿಯಷ್ಟು ಹೆಚ್ಚಳ ಆಗಿದೆ.
ಅರ್ಜೆಂಟ್ ನೀರ್ ಬೇಕು ಅಂತ ಅಂದ್ರೆ ಒಂದು ಟ್ಯಾಂಕಿಗೆ 3000 ರೂಪಾಯಿ ಕೇಳ್ತಾರಂತೆ. ಈಗ ಬೆಂಗಳೂರಿನಲ್ಲಿರುವಂತಹ ಅಪಾರ್ಟ್ಮೆಂಟ್ಗಳ ನಿವಾಸಿಗಳು ಸಿಕ್ಕಾಪಟ್ಟೆ ಟೆನ್ಷನ್ ನಲ್ಲಿದ್ದಾರೆ. ಒಂದ್ ಕಡೆ ನೀರಿಲ್ಲ, ಕಾವೇರಿ ನೀರು ಬಿಡ್ತಾ ಇಲ್ಲ, ಬೋರ್ವೆಲ್ ನೀರು ಕೂಡ ಬತ್ತೋಗಿದೆ. ಇಂಥ ಟೈಮಲ್ಲಿ ಟ್ಯಾಂಕರ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ಆದ್ರೆ ಟ್ಯಾಂಕರ್ ಮಾಫಿಯಾ ಸಿಕ್ಕಾಪಟ್ಟೆ ನಡೀತಾ ಇದೆ. ಅದಕ್ಕೊಂದು ಪಕ್ಕಾ ರೇಟ್ ಅನ್ನ ಫಿಕ್ಸ್ ಮಾಡಿ, ಇಲ್ಲ ಅಂದ್ರೆ ಖಾಸಗಿ ಟ್ಯಾಂಕರ್ ಇರುವಂತವರು ಸಿಕ್ಕಾಪಟ್ಟೆ ರೇಟ್ ಏರಿಸ್ತಾ ಇದ್ದಾರೆ. ಇದರಿಂದಾಗಿ ನಮಗೆ ತೊಂದರೆ ಆಗ್ತಾ ಇದೆ ಅಂತ ಅಪಾರ್ಟ್ಮೆಂಟ್ ನಿವಾಸಿಗಳು ಕೂಡ ಹೇಳ್ತಾ ಇದ್ದಾರೆ. ಬೆಂಗಳೂರಿನ ಬಹುತೇಕ ಏರಿಯಾಗಳಲ್ಲಿರುವಂತಹ ಅಪಾರ್ಟ್ಮೆಂಟ್ಗಳಲ್ಲಿ ಇದೇ ಸಮಸ್ಯೆ ಇದೆ.
ದುಡ್ಡು ಕೊಡ್ತೀವಿ ಅಂದ್ರೂ ಎಷ್ಟೋ ಕಡೆ ಟ್ಯಾಂಕರ್ ಸಿಗ್ತಾ ಇಲ್ಲ. ಮತ್ತೊಂದ್ ಕಡೆ ಇಷ್ಟು ದಿನ 600 ರೂಪಾಯಿ ಕೊಡ್ತಾ ಇದ್ವಿ ಟ್ಯಾಂಕರ್ಗೆ, ಆದ್ರೆ ಈಗ ಕೇಳಿದ್ರೆ 1200, 1500 ರೂಪಾಯಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಇಷ್ಟಿಷ್ಟು ದೊಡ್ಡ ಅಪಾರ್ಟ್ಮೆಂಟ್ಗಳಿಗೆ ಟ್ಯಾಂಕರ್ ನೀರ್ ಹಾಕಿಸ್ಬೇಕು ಅಂದ್ರೆ ಎಷ್ಟು ನೀರಿನ ಅವಶ್ಯಕತೆ ಇರುತ್ತೆ, ಎಷ್ಟು ಟ್ಯಾಂಕರ್ ನೀರು ಬೇಕಾಗತ್ತೆ. ಆದ್ರೆ ಒಂದೊಂದು ಟ್ಯಾಂಕರ್ಗೂ 1500 ರೇಟ್ ಹೇಳ್ಬಿಟ್ರೆ ನಾವ್ ಏನ್ ಮಾಡೋದು ಅಂತ ಕೇಳ್ತಾ ಇದ್ದಾರೆ.
ನಮ್ಮ ಅಪಾರ್ಟ್ಮೆಂಟಲ್ಲಿ ಒಂದು 5 ಬೋರ್ವೆಲ್ ಇದೆ ವರ್ಕಿಂಗ್. ಮಳೆಗಾಲದಲ್ಲಿ ಒಂದು 3ರಲ್ಲಿ ನೀರು ಬರೋದು. ಈಗ ಸಮ್ಮರಲ್ಲಿ ಅರ್ಧ ಗಂಟೆನೂ ಬರೋಲ್ಲ. 2 ಬೋರ್ವೆಲ್ ವರ್ಕ್ ಆಗುತ್ತೆ, ಅರ್ಧ ಗಂಟೆ ನೀರು ಬಂದರೆ ಹೆಚ್ಚು. ನಮಗೆ 480 ಮನೆಗಳಿದೆ ನಮ್ಮ ಇದರಲ್ಲಿ ಅಪಾರ್ಟ್ಮೆಂಟಲ್ಲಿ. ಸೊ ದಿನಕ್ಕೆ ಒಂದು 20 ಟ್ಯಾಂಕ್ವರೆಗೆ ನೀರು ಹೋಗ್ತಾ ಇದೆ. ಇವಾಗ ನಮ್ಮ ಅಪಾರ್ಟ್ಮೆಂಟಿಗೆ ಕಾವೇರಿ ಕನೆಕ್ಷನ್ ಇನ್ನೂ ಆಗಿಲ್ಲ. ನಾವು ತುಂಬ ಪ್ರಯತ್ನ ಪಡ್ತಾ ಇದ್ದೀವಿ. ಈಗ ಕಾಸ್ಟು ಕಾವೇರಿ ಕನೆಕ್ಷನ್ ಇದ್ದು 2 ಕೋಟಿಗಿಂತ ಜಾಸ್ತಿ ಕೇಳ್ತಾ ಇದ್ದಾರೆ. ಸೊ ಎಲ್ಲ ರೆಸಿಡೆಂಟು ಒಪ್ತಾ ಇಲ್ಲ. ಸೊ ನಮ್ಮ ಕಾವೇರಿ ಕನೆಕ್ಷನ್ ಮಾಡೋಕ್ಕೆ ಆಗ್ತಾ ಇಲ್ಲ. ಸೊ ನಾವು ಕಂಪ್ಲೀಟ್ಲಿ ಇದು ಟ್ಯಾಂಕರ್ ಡಿಪೆಂಡೆಂಟು. ಸೊ ನಮಗಂತೂ ಇವಾಗಲೇ ಭಯ ಶುರುವಾಗಿದೆ, ಎಲ್ಲಿ ಇವಾಗ ನೆಕ್ಸ್ಟು ಫೆಬ್ರವರಿ, ಮಾರ್ಚ್, ಏಪ್ರಿಲೆಲ್ಲ ಹೆಂಗೆ ಜೀವನ ಮಾಡೋದಂತ ಇಲ್ಲಿ. ಸೊ ಆಮೇಲೆ ಈ ಟ್ಯಾಂಕರ್ ನೀರು ಹೆಂಗಿದೆ ಅಂದರೆ, ಸ್ವಲ್ಪ ಸ್ನಾನ ಮಾಡಿ ಹೊರಗಡೆ ಬಂದಮೇಲೆ ನಮಗೇನೋ ಪೌಡ್ರ್ ಮೇಲೆ ಮಿದ್ದಂಗೆ ಇರುತ್ತೆ, ವೈಟ್ ವೈಟ್. ಸೊ ನೀರಿದ್ದು ಈಗಲೇ ತುಂಬ ಸಮಸ್ಯೆ. ಸರ್ಕಾರ ಇದರ ಕಡೆ ತುಂಬ ಗಮನ ಕೊಡಬೇಕು. ಇವಾಗಲೇ ಎಚ್ಚೆತ್ಕೊಳ್ಳಿಲ್ಲ.
ಸರ್, ಜನವರಿ 15ರಿಂದ ಸಡನ್ಲಿ ಒಂಥರ ನಮಗದು ಅಟೆನ್ಷನ್ ಡ್ರಾ ಆಯಿತು. ಯಾಕಂದರೆ ನೀರಿನ ಬೋರ್ವೆಲ್ಸ್ ಡ್ರೈ ಅಪ್ ಆಯಿತು. ಬೋರ್ವೆಲ್ಸ್ ಮೇಲೆ ಜಾಸ್ತಿ ಡಿಪೆಂಡೆಂಟು ನಾವು ಪ್ರೈಡ್ ಅಪ್ ಸ್ಪ್ರಿಂಗ್ ಫೀಲ್ಡ್ಸ್ ಅಂತ. ಕಾವೇರಿ ವಾಟ್ರ್ ಇಲ್ಲ ನಮಗೆ connection. Tanker water requirement suddenly ತುಂಬ ಜಾಸ್ತಿ ಆಗಿರೋದ್ರಿಂದ ಅವರು ಹೇಳ್ದಂಗೆ 2 ದಿವಸ ಸಡನ್ಲಿ ನೀರಿಲ್ದಂಗೆ ನಾವು ಕಳೆಯುವಂಥ ಪರಿಸ್ಥಿತಿ ಬಂತು. ಜೊತೆಗೆ ಟ್ಯಾಂಕರ್ ಪ್ರೈಸಸ್ ತುಂಬ ಜಾಸ್ತಿ ಆಗಿದೆ. ಆದ್ದರಿಂದ ಸುಮಾರು ಕಷ್ಟ. ಈಗಲೇ ಫೆಬ್ರವರಿಯಲ್ಲಿ ಹೀಗಾದರೆ ಮುಂಚೆ ಇದ್ದಿದ್ದಕ್ಕಿಂತ ನಿಯರ್ಲಿ ಡಬಲ್ ಆಗಿದೆ. So nearly close to 1000 rupees per ಟ್ಯಾಂಕರ್ವರೆಗೂ ಹೋಗಿದೆ. ನಮಗೆ ಮುಂಚೆಯಿಂದ ಹೈಲಿ ಟ್ಯಾಂಕರ್ ಮೇಲೆ ಡಿಪೆಂಡೆಂಟ್ ಇರೋದ್ರಿಂದ ನಮಗೆ ಸ್ವಲ್ಪ ರಿಯಾಯಿತಿ ವಿನಾಯಿತಿ ಎಲ್ಲ ನಡೀತಾ ಇದೆ. ಆದ್ದರಿಂದ ಸ್ವಲ್ಪ ಬೆಟರ್ ಆಫ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.